ಗ್ಯಾರಂಟಿ ಯೋಜನೆಗಳಿಂದ ನಿಗಮಗಳಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಹಣ ಇಲ್ಲದೆ ನಿಗಮ, ಸರ್ಕಾರಿ ಕಂಪನಿಗಳು ಕಂಗಾಲಾಗ್ತಾ ಇದೆ. ಸರ್ಕಾರದಿಂದ ಅನುದಾನ ಬಿಡುಗಡೆಗೆ ನಿಗಮಗಳು ಮೊರೆ ಹೋಗ್ತಾ ಇದೆ. ಗೃಹಜ್ಯೋತಿ ಹೊಡೆತಕ್ಕೆ ಬೆಸ್ಕಾಂ ಕೂಡ ತತ್ತರಿಸಿ ಹೋಗಿದೆ ಅನ್ನುವಂಥದ್ದು. ಅನುದಾನ ಇಲ್ಲದೆ ಸಾಲದ ಶೂಲಕ್ಕೆ ಬೆಸ್ಕಾಂ ಸಿಲ್ಕೊಂಡಿದೆ. ಹನುಮಂತನ ಬಾಲದಂತೆ ಬೆಳೀತಾ ಇದೆ ಬೆಸ್ಕಾಂನ ಸಾಲದ ಹೊರೆ. ಗ್ಯಾರಂಟಿ ಯೋಜನೆಗಳಿಂದ ಇದೀಗ ನಿಗಮಗಳಿಗೆ ಸಂಕಷ್ಟ ಎದುರಾಗಿದೆ ಅನ್ನುವಂತಹ ಮಾಹಿತಿ. ಗೃಹಜ್ಯೋತಿ ಜಾರಿಗೆ ಬಂದ ನಂತರ ವಿದ್ಯುತ್ ಖರೀದಿಗೆ ಕೂಡ ಹಣ ಇಲ್ವಂತೆ. ಬೆಸ್ಕಾಂಗೆ ಗ್ರಾಹಕರಿಗೆ ಉಚಿತ ವಿದ್ಯುತ್ ಪೂರೈಕೆ ತಲೆನೋವಾಗಿ ಪರಿಣಮಿಸಿದೆ. ಬೆಸ್ಕಾಂ ಬಳಿ ವಿದ್ಯುತ್ ಖರೀದಿಗೂ ಕೂಡ ಹಾಗಾದ್ರೆ ದುಡ್ಡಿಲ್ಲದಂತ ಪರಿಸ್ಥಿತಿ ಇದೆಯಾ? ಗ್ಯಾರಂಟಿ ಯೋಜನೆಗಳ ಪರಿಣಾಮನ ಇದು. ಹಣ ಇಲ್ಲದೆ ನಿಗಮ, ಸರ್ಕಾರಿ ಕಂಪನಿಗಳು ಕಂಗಾಲಾಗಿದೆ. ಗೃಹಜ್ಯೋತಿ ಹೊಡೆತಕ್ಕೆ ಬೆಸ್ಕಾಂ ತತ್ತರಿಸಿ ಹೋಗಿದೆ. ಬೆಸ್ಕಾಂಗೆ ತಲೆನೋವು ತಂದಿದೆ ವಿದ್ಯುತ್ ಖರೀದಿ. ಕೆಪಿಸಿಎಲ್ಗೆ 3,000 ಕೋಟಿ ವಿದ್ಯುತ್ ಖರೀದಿ ದುಡ್ಡು ಬಾಕಿ ಉಳಿಸಿಕೊಳ್ಳಲಾಗಿದೆ. ಕೆಪಿಟಿಸಿಎಲ್ಗೆ 2,000 ಕೋಟಿ ವಿದ್ಯುತ್ ಖರೀದಿ ಬಿಲ್ ಬಾಕಿ ಇದೆ. ಈ ಬಾರಿ ಬೇಸಿಗೆಯಲ್ಲಿ ವಿದ್ಯುತ್ ಬೇಡಿಕೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಬೇರೆ ರಾಜ್ಯಗಳಿಂದ ವಿದ್ಯುತ್ ಖರೀದಿಗೆ ಬೆಸ್ಕಾಂ ಮುಂದಾಗಿದೆ. ಸೊ ಬೇಡಿಕೆಗೆ ತಕ್ಕಂತೆ ವಿದ್ಯುತ್ ಖರೀದಿಗೆ ಬೆಸ್ಕಾಂ ಬಳಿ ಹಣ ಇಲ್ಲ. ವಿದ್ಯುತ್ ಖರೀದಿಗೆ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಬೆಸ್ಕಾಂ ಒತ್ತಾಯವನ್ನ ಮಾಡ್ತಾ ಇದೆ. ಬೆಸ್ಕಾಂಗೆ ವರ್ಷಕ್ಕೆ ಅಂದಾಜು 800 ಕೋಟಿ ರೂಪಾಯಿ ಬೇಕಾಗಿದೆ. ರಾಜ್ಯ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಅಂತ ಬೆಸ್ಕಾಂ ಮನವಿಯನ್ನ ಮಾಡಿಕೊಳ್ತಾ ಇದೆ. ಬೇಡಿಕೆಗೆ ತಕ್ಕಂತೆ ವಿದ್ಯುತ್ ಖರೀದಿ ಮಾಡೋದಕ್ಕೆ ಬೆಸ್ಕಾಂ ಬಳಿ ದುಡ್ಡಿಲ್ಲ ಅನ್ನುವಂಥದ್ದು. 800 ಕೋಟಿ ರೂಪಾಯಿ ವರ್ಷಕ್ಕೆ ಬೆಸ್ಕಾಂಗೆ ಬೇಕಾಗಿದೆ. ಸೊ ಹೀಗಾಗಿ ರಾಜ್ಯ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಅಂತ ಮನವಿಯನ್ನ ಮಾಡಿಕೊಳ್ತಾ ಇದೆ. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಮತಾ, ಇದೀಗ ಬೆಸ್ಕಾಂಗೆ ವರ್ಷಕ್ಕೆ 800 ಕೋಟಿ ರೂಪಾಯಿ ಬೇಕಾಗಿದೆ ಅನ್ನುವಂಥದ್ದು, ಆದ್ರೆ ಅನುದಾನ ಬಿಡುಗಡೆಗೆ ಇದೀಗ ಮನವಿಯನ್ನ ಮಾಡಿಕೊಂಡಿದೆ. ನಿಜಕ್ಕೂ ಕೂಡ ಈ ಒಂದು ಗ್ಯಾರಂಟಿ ಯೋಜನೆಯ ಪರಿಣಾಮನ ಇದು. ಬೆಸ್ಕಾಂನ ಪರಿಸ್ಥಿತಿ ಸದ್ಯ ಯಾವ ರೀತಿಯಾಗಿದೆ?
ಮಧುಕರ್, ಈಗ ಸದ್ಯಕ್ಕಂತೂ ಬೆಸ್ಕಾಂಗೆ ಏನು ಪ್ರತಿ ವರ್ಷವೂ ಕೂಡ ಅಂದ್ರೆ ಬೇಸಿಗೆ ಬಂದಂತಹ ಸಂದರ್ಭದಲ್ಲಿ ವಿದ್ಯುತ್ ಖರೀದಿ ಮಾಡಬೇಕಾಗುತ್ತೆ, ವಿದ್ಯುತ್ ಶಾರ್ಟೇಜ್ ಕೂಡ ಆಗುತ್ತೆ. ಆದ್ರೆ ನಾವು ಇತ್ತೀಚೆಗೆ ಅಂದ್ರೆ ಗೃಹ ಜ್ಯೋತಿ ಆದ ಬಳಿಕ ಎಲ್ಲೋ ಒಂದು ಕಡೆ ಲಾಭದಲ್ಲಿದೆ, ಅಂದ್ರೆ ಅಷ್ಟೊಂದು ನಷ್ಟ ಇಲ್ವೇನೋ ಅನ್ನುವಂಥದ್ದು ಇತ್ತು. ಆದ್ರೆ ಈಗ ಸದ್ಯಕ್ಕೆ ನೋಡ್ತಾ ಇರುವಂತಹ ಪ್ರಕಾರ ಬೆಸ್ಕಾಂ ಕೂಡ ನಷ್ಟದಲ್ಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಒಂದಷ್ಟು ಸಾಲವನ್ನ ಈಗಾಗಲೇ ಮಾಡ್ಕೊಂಡಿದೆ. ಕೆಪಿಸಿಎಲ್ ಇಂದ ಇರ್ಬೋದು, ಕೆಪಿಟಿಸಿಎಲ್ ನಿಂದಲೂ ಕೂಡ ಕೋಟಿ ಕೋಟಿ ವಿದ್ಯುತ್ ಖರೀದಿ ಮಾಡಿರುವಂತಹ ಬಿಲ್ಲನ್ನು ಕೂಡ ಇನ್ನೂ ಕೂಡ ಪಾವತಿ ಮಾಡಿಲ್ಲ. ಸುಮಾರು 5 ಕೋಟಿವರೆಗೂ ಕೂಡ ಇನ್ನೂ ಕೂಡ ವಿದ್ಯುತ್ ಬಿಲ್ಲನ್ನ ಪಾವತಿ ಮಾಡದೆ ಹಾಗೆ ಇಟ್ಟುಕೊಂಡಿದೆ. ಅದರ ಜೊತೆಗೆ ಇನ್ನೂ ಕೂಡ ವಿದ್ಯುತ್ ಅಂದ್ರೆ ಈಗ ಬೇಸಿಗೆಗೆ ತುಂಬಾ ವಿದ್ಯುತ್ ಪ್ರಮಾಣ ಜಾಸ್ತಿ ಆಗುತ್ತೆ. ಜನ ಬೇಸಿಗೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಿದ್ಯುತ್ತನ್ನ ಬಳಕೆ ಮಾಡ್ತಾರೆ. ಹಾಗಾಗಿ ವಿದ್ಯುತ್ನ ಬೇಡಿಕೆ ಜಾಸ್ತಿ ಆಗುತ್ತೆ. ಈ ವಿದ್ಯುತ್ ಬೇಡಿಕೆ ಜಾಸ್ತಿ ಆದಂತಹ ಹಿನ್ನೆಲೆಯಲ್ಲಿ ವಿದ್ಯುತ್ ಪೂರೈಕೆ ಮಾಡುವಂತದ್ದು ಕೂಡ ಬೆಸ್ಕಾಂಗೆ ಒಂದು ಏನು ಅದೊಂದು ಟಾರ್ಗೆಟ್ ಅಂತ ಹೇಳ್ಬೋದು. ಹಾಗಾಗಿ ಅದಕ್ಕೆ ಬೇಕಾದಷ್ಟು ವಿದ್ಯುತ್ತನ್ನ ಪೂರೈಕೆ ಮಾಡೋದಿಕ್ಕೆ, ವಿದ್ಯುತ್ತನ್ನ ಖರೀದಿ ಮಾಡೋದಿಕ್ಕೆ ಈಗ ಬೆಸ್ಕಾಂ ಬಳಿ ದುಡ್ಡಿಲ್ಲ ಅನ್ನುವಂಥದ್ದು. ಹಾಗಾಗಿ ಇನ್ನೂ ಕೂಡ ವಿದ್ಯುತ್ತನ್ನ ಖರೀದಿ ಮಾಡಬೇಕು ಅಂತಂದ್ರೆ ಒಂದಷ್ಟು ಸಾವಿರ ಕೋಟಿಗಳು ದುಡ್ಡು ಬೇಕಾಗುತ್ತೆ. ಹಾಗಾಗಿ 3,000 ಕೋಟಿ ಹೀಗೆ 3,000 ಕೋಟಿ ಸಾಲವನ್ನ ಪಡೆಯೋದಿಕ್ಕೆ ಈಗಾಗಲೇ ಬೆಸ್ಕಾಂ ಮುಂದಾಗಿರುವಂತದ್ದು. ಸರ್ಕಾರಕ್ಕೂ ಕೂಡ ಮನವಿ ಮಾಡಿಕೊಂಡಿದೆ. ಬೇರೆ ಬೇರೆ ಅಂದ್ರೆ ವಿವಿಧ ರಾಜ್ಯದ ಜೊತೆಗೆ ವಿದ್ಯುತ್ತನ್ನ ಖರೀದಿ ಮಾಡಬೇಕು ಅಂತಂದ್ರೆ ಆದಷ್ಟು ಹಣ ಕೂಡ ಬೇಕಾಗುತ್ತೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ಮನವಿ ಮಾಡ್ಕೊಂಡಿರುವಂತದ್ದು.
Okay
ಸರ್ಕಾರ ಅಂದ್ರೆ ಬೆಸ್ಕಾಂಗೆ ಸುಮಾರು 800 ಕೋಟಿ ಹಣವನ್ನ ಅಂದ್ರೆ ಗೃಹ ಜ್ಯೋತಿಗೆ ಅಂತ ಹೇಳಿ ಬಿಡುಗಡೆ ಮಾಡುತ್ತೆ. ಅದರ ಜೊತೆಗೆ ಹೆಚ್ಚುವರಿ ವಿದ್ಯುತ್ ಬೇಕು ಅಂತಂದ್ರೆ ಈಗ ಏನು ಸಾಲವನ್ನ ಮಾಡೋದಿಕ್ಕೆ ಬೆಸ್ಕಾಂ ಮುಂದಾಯ್ತಾ ಅನ್ನುವಂಥದ್ದು. ಹಾಗಾದ್ರೆ ಗೃಹ ಜ್ಯೋತಿಯನ್ನ ಕೊಟ್ಟ ಬಳಿಕ ಒಂದಷ್ಟು ಸಾಲದ ಸುಳಿಗೆ ಸಿಲುಕು ಬಿಟ್ಟಿದ್ಯಾ ಬೆಸ್ಕಾಂ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಎಲ್ಲೋ ಒಂದು ಕಡೆ ದುಡ್ಡಿಲ್ಲ ಬೆಸ್ಕಾಂ ಹತ್ರ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುತ್ತನ್ನ ಒದಗಿಸ್ಬೇಕು, ಪೂರೈಕೆ ಮಾಡಬೇಕು ಅಂತಂದ್ರೆ ಸಾಲವನ್ನ ಮಾಡ್ಲೇಬೇಕು ಅನ್ನುವಂತಹ ಪರಿಸ್ಥಿತಿ ಈಗ ಬೆಸ್ಕಾಂಗೆ ಬಂದೊದಗಿರುವಂತದ್ದು. ಈಗಾಗಲೇ ರಾಜ್ಯ ಅಂದ್ರೆ ಎನರ್ಜಿ ಡಿಪಾರ್ಟ್ಮೆಂಟ್ ಕೂಡ ಸುಮಾರು ಒಂದು ವರ್ಷಕ್ಕೆ 10,000 ಕೋಟಿಯಷ್ಟು ಹಣವನ್ನ ಅಂದ್ರೆ ಸರ್ಕಾರ ಬಿಡುಗಡೆ ಮಾಡುತ್ತೆ.
okay
ಅದ್ರ ಜೊತೆಗೆ ಬೆಸ್ಕಾಂಗೆ, ಕೇವಲ ಬೆಸ್ಕಾಂಗೆ ಮಾತ್ರ 800 ಕೋಟಿಯನ್ನ ಬಿಡುಗಡೆ ಮಾಡುತ್ತೆ. ಅದರ ಮೇಲೆ ಮತ್ತಷ್ಟು ಸಾಲವನ್ನ ಮಾಡೋದಕ್ಕೆ ಈಗ ಬೆಸ್ಕಾಂ ಮುಂದಾಗಿರುವಂತದ್ದು. ಹಾಗಾಗಿ ಸಾಲಕ್ಕೆ ಮೊರೆ ಹೋಗಿರುವಂತದ್ದು ಸರ್ಕಾರಕ್ಕೂ ಕೂಡ ಮನವಿ ಮಾಡ್ಕೊಂಡಿದೆ Madhukar.
okay okay thank you Mamata ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.